ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 6ನೇ ಅಧ್ಯಾಯ 1ರಿಂದ 7ನೇ ವಚನ, ದೇವರು ನೊಂದುಕೊಂಡನು, ಈ ವಿಷಯದ ಕುರಿತು ನಾವು ಈ ದಿನ ಈ ಭಾಗದಲ್ಲಿ ಮಾತನಾಡ್ತೀವಿ. ಭೂಮಿಯ ಮೇಲೆ ಜನರು ಹೆಚ್ಚುತ್ತಾ ಅವರಿಗೆ ಹೆಣ್ಣು ಮಕ್ಕಳು ಹುಟ್ಟಲು ದೇವಪುತ್ರರು ಮನುಷ್ಯ ಪುತ್ರಿಯರ ಸೌಂದರ್ಯವನ್ನು ನೋಡಿ ತಮಗೆ ಇಷ್ಟರಾದವರನ್ನು ಹೆಂಡರನ್ನಾಗಿ ಮಾಡಿಕೊಂಡರು. ಆಗ ಯೆಹೋವನು, ನನ್ನ ಆತ್ಮವು ಮನುಷ್ಯರಲ್ಲಿ ಶಾಶ್ವತವಾಗಿರುವುದಿಲ್ಲ, ಅವರು ಭ್ರಷ್ಟರಾದದರಿಂದ ಮರ್ತ್ಯರೇ, ಅವರ ಆಯುಷ್ಯವು 120 ವರ್ಷವಾಗಿರಲಿ ಅಂದನು. ಆ ಕಾಲದಲ್ಲಿ, ಅಂದರೆ ದೇವಪುತ್ರರು ಮನುಷ್ಯ ಪುತ್ರಿಯರನ್ನು ಕೂಡಿ ಅವರಲ್ಲಿ ಮಕ್ಕಳನ್ನು ಪಡೆಯುವ ಕಾಲದಲ್ಲಿ ಮಹಾಶರೀರಗಳು ಭೂಮಿಯ ಮೇಲಿದ್ದರು, ಅನಂತರದಲ್ಲಿಯೂ ಇದ್ದರು. ಪೂರ್ವದಲ್ಲಿ ಹೆಸರುಗೊಂಡ ಪರಾಕ್ರಮಶಾಲಿಗಳು ಇವರೇ. ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು, ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದಾಗಿರುವುದನ್ನ ಯೆಹೋವನು ನೋಡಿ ತಾನು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡನು. ಮತ್ತು ಯೆಹೋವನು, ನಾನು ಸೃಷ್ಟಿಸಿದ ಮನುಷ್ಯ ಜಾತಿಯನ್ನು ಭೂಮಿಯ ಮೇಲಿನಿಂದ ಅಳಿಸಿ ಬಿಡುವೆನು, ಅದನ್ನ ಉಂಟು ಮಾಡಿದ್ದಕ್ಕೆ ನನ್ನಲ್ಲಿ ಪಶ್ಚಾತ್ತಾಪ ಹುಟ್ಟಿತ್ತು. ಮನುಷ್ಯರೊಂದಿಗೆ ಸಕಲ ಮೃಗ, ಕ್ರಿಮಿ, ಪಕ್ಷಿಗಳನ್ನು ಅಳಿಸಿ ಬಿಡುವೆನು ಅಂದುಕೊಂಡನು. ಪ್ರಿಯರೇ, ದೇವರು ಮನುಷ್ಯನನ್ನ ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಟ್ಟಿದ್ದು ಏಕೆ ಮತ್ತು ಮನುಷ್ಯನನ್ನ ಅಳಿಸಿ ಬಿಡುವುದಕ್ಕೆ ತೀರ್ಮಾನಿಸಿದ್ದು ಏಕೆ ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ಬರ್ತದೆ. ದೇವರು ಮನುಷ್ಯನ ಉಂಟು ಮಾಡಿರೋದು ತನ್ನೊಂದಿಗೆ ಅನ್ಯೋನ್ಯತೆ ಉಳ್ಳವರಾಗಿರೋದಕ್ಕೆ ಅಲ್ವಾ? ದೇವರು ಮನುಷ್ಯನ ಉಂಟು ಮಾಡಿರೋದು ಮನುಷ್ಯ ಒಳ್ಳೆ ಯೋಚನೆಗಳನ್ನು ಮಾಡಿ ತನ್ನ ಯೋಚನೆಗಳಲ್ಲಿ ದೇವರನ್ನ ಆರಾಧಿಸಬೇಕು, ದೇವರನ್ನ ಪ್ರೀತಿಸಬೇಕು, ದೇವರೊಂದಿಗೆ ಅನ್ಯೋನ್ಯವಾಗಿ ನಡಿಬೇಕು ಅನ್ನೋ ಉದ್ದೇಶದಿಂದ ದೇವರು ಮನುಷ್ಯನನ್ನ ಉಂಟು ಮಾಡಿದ್ರು. ಆದರೆ ಮನುಷ್ಯನು ದೇವರಿಂದ ದೂರವಾದ, ಸೈತಾನ್ ಹತ್ರ ಒಡಂಬಡಿಕೆ ಮಾಡಿಕೊಂಡ, ತನಗಿದ್ದಂಥ ಅಧಿಕಾರ ಸೈತಾನಿಗೆ ಕೊಟ್ಬಿಟ್ಟ. ಕಡೆಗೆ ಇವತ್ತು ಲೋಕದಲ್ಲಿ ಏನೆಲ್ಲಾ ತೊಂದರೆ ಸಮಸ್ಯೆಗಳು ಉಂಟಾಗ್ತಾ ಇದೆ. ಪ್ರಿಯರೇ, ನಮ್ಮನ್ನು ಉಂಟು ಮಾಡೋದಕ್ಕೆ ದೇವರು ನೊಂದುಕೊಳ್ಳಬಾರದು, ಬದಲಾಗಿ ನಮ್ಮನ್ನು ಉಂಟು ಮಾಡೋದಕ್ಕೆ ದೇವರು ಸಂತೋಷ ಪಡಬೇಕು. ಪ್ರಿಯರೇ, ನಿನ್ನನ್ನು ಉಂಟು ಮಾಡಿದ್ದಕ್ಕೆ ದೇವ್ರಿಗೆ ಸಂತೋಷ ಇದೆಯಾ? ನಿನ್ನ ಯೋಚನೆಯಲ್ಲಿ ದೇವರಿದ್ದಾರಾ? ನಿಮ್ಮ ಮಾತಿನಲ್ಲಿ ದೇವರಿದ್ದಾರಾ? ನೀವು ಒಬ್ಬಂಟಿಗರಾಗಿರ್ಬೇಕಾದ್ರೆ ಟಿವಿ ನೋಡ್ತಿರಲ್ಲ, ಆ ಟಿವಿಯಲ್ಲಿ ಕೆಟ್ಟದೇನಾದ್ರೂ ಬಂದ್ರೆ ಆಫ್ ಮಾಡ್ಬಿಡ್ತೀರಾ? ನಿಮ್ಮನ್ನು ನೋಡಿ ದೇವರ ಸಂತೋಷ ಪಡ್ತಾ ಇದ್ದಾರಾ? ದೇವರು ನಮ್ಮನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಡದ ಹಾಗೆ, ಸಂತೋಷ ಪಡುವ ಹಾಗೆ ನಮ್ಮನ್ನ ನಾವು ದೇವರಿಗೆ ಒಪ್ಪಿಸಿಕೊಡೋಣ. ಒಂದು ವೇಳೆ ನಮ್ಮಲ್ಲಿ ಪಾಪದ ಜೀವಿತ, ಕೆಟ್ಟ ಯೋಚನೆಗಳು, ಕೆಟ್ಟ ಆಸೆಗಳು ಇರೋದಾದ್ರೆ ಈಗಲೇ ಅದನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ಅದನ್ನ ಬಿಟ್ಟು ಬಿಟ್ಟು ದೇವರೇ ನನಗೆ ನೀನ್ ಬೇಕಪ್ಪ ಎಂಬುದಾಗಿ ನೀವು ಕೇಳ್ರಿ. ಖಂಡಿತವಾಗಿ ನಮ್ಮ ಪಾಪಗಳನ್ನು ತೊಳೆದು ಶುದ್ಧ ಮಾಡಿ, ಕೆಟ್ಟ ಆಲೋಚನೆಗಳನ್ನ ನಮ್ಮಿಂದ ತೆಗೆದು ನಮ್ಮನ್ನ ಶುದ್ಧ ಮಾಡಿ ತನ್ನ ಮಗನಾಗಿ ಮಗಳಾಗಿ ಸ್ವೀಕಾರ ಮಾಡ್ತಾರೆ. ದೇವರು ನಮ್ಮನ್ನು ಉಂಟು ಮಾಡೋದಕ್ಕೆ ಸಂತೋಷ ಪಡಲಿ. ಆಮೇನ್. ಪ್ರಾರ್ಥಿಸೋಣ. ಪರಮ ಪ್ರೀತಿಯುಳ್ಳ ತಂದೆ ಆದವರೇ, ನಿಮಗೆ ಸ್ತೋತ್ರ. ಈ ಸಂದರ್ಭದಲ್ಲಿ ಅಪ್ಪ ತಂದೆ ಆದ್ರೆ ನಮ್ಮ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ನಾವೇನಿಲ್ಲ ಸ್ವಾಮಿ, ನಮ್ಮನ್ನ ಶುದ್ಧೀಕರಿಸು ಅಪ್ಪ ತಂದೆ. ಆದ್ರೆ ಇವತ್ತು ಮನುಷ್ಯನನ್ನ ಉಂಟು ಮಾಡಿದ್ದಕ್ಕೆ ನೀನು ಪಶ್ಚಾತ್ತಾಪ ಪಟ್ಟೆ. ಯಾಕಂದ್ರೆ ಮನುಷ್ಯನ ಯೋಚನೆಗಳು, ಮನುಷ್ಯನು ಮಾಡುವುದೆಲ್ಲ ಕೆಟ್ಟದಾಗಿ ಹೋಗಿದೆ. ಆದ್ರಿಂದ ಮೊದಲಿನ ಲೋಕವನ್ನ ಪ್ರಳಯದಿಂದ ನೀನು ನಾಶ ಮಾಡಿದೆ. ಆದ್ರೆ ಈಗಲೂ ಸಹ ದೇವರೇ, ಮನುಷ್ಯ ಜಾತಿ ನಾವು ಕೆಟ್ಟವರಾಗಿದ್ದೇವೆ. ಇನ್ನು ಮುಂದೆ ಬೆಂಕಿಯಿಂದ ಲೋಕವನ್ನು ನಾಶ ಮಾಡ್ತೀಯ. ಆದರೆ ನಿನ್ನ ರಕ್ತದ ಮೂಲಕ ನಮ್ಮನ್ನು ತೊಳೆದು ನೀನು ಶುದ್ಧ ಮಾಡಿದೀಯ. ನಮ್ಗೆ ಉಚಿತವಾದ ಕರೆಯನ್ನು ಕೊಡ್ತಾ ಇದೀಯ, ಬಹುಮಾನವನ್ನು ನೀಡಿದೀಯ. ಅದನ್ನ ಸ್ವೀಕಾರ ಮಾಡಿ ನಿನ್ನ ಮುಂದೆ ಮೆಚ್ಚುಗೆ ಆದ ರೀತಿಯಲ್ಲಿ ನಡೆಯುವಾಗೆ ನಮ್ಮೆಲ್ಲರೂ ಕೃಪೆ ಕೊಡು. ಆ ರೀತಿ ಮಾಡ್ತೀಯ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನ ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.